ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಈ ಜುಲೈ ಮಾಸ ಅಂದರೆ ಜುಲೈ 13ರಿಂದ ಅಥವಾ 13, 14ರಿಂದ ಆಲ್ಮೋಸ್ಟ್ ಶನಿಗ್ರಹವು ವಕ್ರಗಮನ ಸಂಚಾರ ಅನ್ನೋದು ಮುಖ್ಯವಾಗಿ ಯಾವ ರಾಶಿಗೆ ಯಾವ ರೀತಿಯ ಫಲಗಳನ್ನು ನೀಡ್ತಾ ಇರುತ್ತೆ. ಮುಖ್ಯವಾಗಿ ಈ ಮಾರ್ಚ್ 29ರಂದು ಶನಿ ತನ್ನ ಸಂಚಾರವನ್ನು ಬದಲಾಯಿಸಿ ಕುಂಭರಾಶಿಗೆ ಹೋಗಿ ಕುಂಭರಾಶಿಯಿಂದ ಮೀನರಾಶಿಯಲ್ಲಿ ಜನ್ಮದಲ್ಲಿ ಇದ್ದಾರೆ. ಆದರೆ ಈಗ ವಕ್ರತ್ಯಾಗ ಮಾಡುವುದರಿಂದ ಈ ವಕ್ರಗಮನ ಸಂಚಾರವು ಅವರಿರುವಂತಹ ಸ್ಥಾನದಿಂದ ಮತ್ತೆ ಅದರ ಹಿಂದುಗಡೆ ಇರುವಂತಹ ಸ್ಥಾನದ ಫಲಗಳನ್ನು ಸೇರಿಸಿ ಕೊಡ್ತಾ ಇರುವಂತಹ ಈ ಅವಧಿ ಏನಿದೆಯೋ ಇದನ್ನು ವಕ್ರಗಮನ ಸಂಚಾರ, ವಕ್ರತ್ಯಾಗ ಅಂತ ನಾವು ಹೇಳ್ತಾ ಇರ್ತೀವಿ. ಮುಖ್ಯವಾಗಿ ಜೂನ್ 13ರಿಂದ ನವೆಂಬರ್ 28ರ ನಡುವೆ ಆಲ್ಮೋಸ್ಟ್ ಒಂದು 138 ದಿನಗಳ ಕಾಲ ಈ ಶನಿ ಪರಮಾತ್ಮರ ಈ ವಕ್ರಗಮನ ಸಂಚಾರ ಅನ್ನುವುದು ಯಾವ ರಾಶಿಗೆ ಯಾವ ರೀತಿ ಫಲಗಳು ಕೊಡ್ತಾ ಇದೆ ಅಂದರೆ, ಅದರಲ್ಲಿ ಮುಖ್ಯವಾಗಿ ವೃಶ್ಚಿಕ ರಾಶಿಯವರಿಗೆ ಯಾವ ರೀತಿ ಶುಭ ಫಲಗಳು ನೀಡ್ತಾ ಇದೆಯಾ ಅನ್ನುವಂತಹ ವಿಷಯಗಳನ್ನು ನಾವು ನೋಡೋಣ. ಯಾಕಂದರೆ ಈಗ ಶನಿ ಪರಮಾತ್ಮರು ವೃಶ್ಚಿಕ ರಾಶಿಯಲ್ಲಿ ಪಂಚಮ ಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಪಂಚಮ ಸ್ಥಾನದಲ್ಲಿ ಸಂಚಾರವನ್ನು ಮಾಡುತ್ತಾ ಈ ವಕ್ರತ್ಯಾಗ ಆಗ್ತಾ ಇರುವಂತಹ ಸಂದರ್ಭಗಳಲ್ಲಿ ಪಂಚಮದಲ್ಲಿ ಇದ್ದು ಅದರ ಹಿಂದುಗಡೆ ಇರುವಂತಹ ಚತುರ್ಥ ಸ್ಥಾನದ ಫಲಗಳನ್ನು ಕೂಡ ನೀಡ್ತಾ ಇರ್ತಾರೆ. ಆದರೆ ಇಲ್ಲಿ ನಾವು ಮುಖ್ಯವಾಗಿ ಒಂದು ವಿಷಯವನ್ನು ನಾವು ದೃಷ್ಟಿಯಲ್ಲಿಟ್ಕೋಬೇಕಾಗಿರುತ್ತೆ. ಏನಪ್ಪ ಅಂದರೆ, ಚತುರ್ಥ ಸ್ಥಾನದಲ್ಲಿ ಆಲ್ರೆಡಿ ಮೇ 18ರಂದು ಬಂದಿರುವಂತಹ ರಾಹು ಈ ಶನಿ ಪರಮಾತ್ಮರ ಜೊತೆ ಈ 338 ದಿನಗಳ ಕಾಲ ಯಾವ ರೀತಿ ವಿಷಯಗಳಲ್ಲಿ ಅನುಕೂಲತೆ ಇದೆ, ಈ ವಕ್ರತ್ಯಾಗ ಅನ್ನುವುದು ಅನುಕೂಲವಾ ಪ್ರತಿಕೂಲವಾ ಅನ್ನುವಂತಹ ಮುಖ್ಯವಾದ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ನಿಮ್ಮೊಂದಿಗೆ ತಂದಿದ್ದೇವೆ. ನಿಮ್ಮ ಪ್ರೋತ್ಸಾಹ ನಮಗೆ ಸದಾ ಇದೇ ರೀತಿ ಇರಬೇಕು ಅಂತ ಕೋರುತ್ತಾ, ಮುಖ್ಯವಾಗಿ ಪಂಚಮ ಭಾವ ಅಂತ ಹೇಳಿದ್ರೇ ಐದನೇ ಪ್ಲೇಸ್. ಇದು ಬಂದು ಈ ಮನಸ್ಸಿಗೆ ಸಂಬಂಧಪಟ್ಟಿರುವಂತಹ ಮನಸ್ಸಿನಲ್ಲಿ ಈ ಉದ್ಭವವಾಗುವಂತಹ ಯೋಚನೆಗಳು ಮತ್ತು ನಾವು ತಗೊಳ್ಳುವಂತಹ ನಿರ್ಧಾರಗಳು, ಪ್ರೀತಿ ಪ್ರೇಮ ವ್ಯವಹಾರಗಳು, ಸಂತಾನ, ಮಕ್ಕಳು ಮತ್ತು ಉದ್ಯೋಗದಲ್ಲಿ ಸಾಕಷ್ಟು ಬದಲಾವಣೆಗಳು, ನಿಮ್ಮಲ್ಲಿರುವಂತಹ ಪ್ರತಿಭೆ, ಸಾಮರ್ಥ್ಯ ಇತ್ಯಾದಿ ವಿಷಯಗಳನ್ನೆಲ್ಲ ಕೂಡ ಈ ಫಿಫ್ತ್ ಪ್ಲೇಸ್ ಅನ್ನೋದು ಇಂಡಿಕೇಟ್ ಮಾಡ್ತಾ ಇರುತ್ತೆ, ಆ್ಯಕ್ಟಿವ್ ಮಾಡ್ತಾ ಇರುತ್ತೆ. ಈ ಪಂಚಮ ಸ್ಥಾನ ಅನ್ನೋದು ಈ ರೀತಿ ವಿಷಯಗಳ ಮೇಲೆ ಇಂಡಿಕೇಟ್ ಮಾಡ್ತಾ ಇರುತ್ತೆ. ಆ ಪಂಚಮದಲ್ಲಿ ಈಗ ಶನಿ ಪರಮಾತ್ಮ ಸಂಚಾರವನ್ನು ನೀಡುತ್ತಾ ಮುಖ್ಯವಾಗಿ ಕೆಲವೊಂದು ವಿಷಯಗಳಲ್ಲಿ ಪಂಚಮ ವಿಷಯ ಅನ್ನೋದು ನಮಗೆ ಸಂಬಂಧಗಳು, ಪ್ರೀತಿ, ಪ್ರೇಮ ಇತ್ಯಾದಿ ವಿಷಯಗಳು ಅಂತ ಹೇಳ್ತಾ ಇದ್ದೀವಲ್ವ, ಈ ವಿಷಯಗಳಲ್ಲಿ ಸ್ವಲ್ಪ ನೆಗೆಟಿವ್ ರಿಸಲ್ಟ್ಸ್ನ ನೀಡ್ತಾ ಇದ್ದಾರೆ ಮಾರ್ಚ್ 29ರಿಂದ ಈಗ ಜುಲೈ 13ರವರೆಗೂ. ಯಾವ ರೀತಿ ನಾವು ಯಾರನ್ನಾದರೂ ಅತಿಯಾಗಿ ಇಷ್ಟಪಡ್ತಾ ಇರ್ತೀವೋ, ಆತ್ಮೀಯರಾಗಿರಬಹುದು, ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಾಗಿರಬಹುದು, ಏನೋ ಒಂದು ಮಾತಿನ ಬರದಿಂದ ಅವರ ಜೊತೆಗೆ ದೂರ ಆಗುವುದು ಅಥವಾ ಅವರ ಜೊತೆಗೆ ಮಾತನ್ನು ನಿಲ್ಲಿಸುವುದು, ಈ ರೀತಿ ವಿಷಯಗಳ ಮೇಲೆ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಈ ರೀತಿ ಸಮಸ್ಯೆಗಳನ್ನೋದು ಇರುತ್ತೆ. ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಇನ್ ಕೇಸ್ ತುಂಬ ದಿನದಿಂದ ಆ ಬಾಂಡಿಂಗಲ್ಲಿದ್ದು ಏನೋ ಮಧ್ಯದಲ್ಲಿ ಏನೋ ಮನಸ್ಪರ್ಧೆಗಳು ಬಂದು ಬ್ರೇಕಪ್ ಅಂದ್ಕೊಳ್ತಾ ಅವ್ರ ನಂಬರ್ ಇವ್ರು ಬ್ಲಾಕ್ ಮಾಡೋದು, ಇವ್ರ ನಂಬರ್ ಅವ್ರು ಬ್ಲಾಕ್ ಮಾಡ್ಕೊಳ್ಳೋದು, ಈ ರೀತಿ ಕೆಲವೊಂದು ವಿಷಯಗಳನ್ನು ಪಂಚಮದಲ್ಲಿರುವಂತಹ ಶನಿ ಪರಮಾತ್ಮ ಮಾಡ್ತಾ ಇರ್ತಾರೆ. ಅದರಲ್ಲಿಯೂ ಕೂಡ ಈ ಪಂಚಮ ಸ್ಥಾನ ಸಂತಾನ ಸ್ಥಾನ ಆಗಿರೋದ್ರಿಂದ ಮಕ್ಕಳ ಅಭಿವೃದ್ಧಿಯಲ್ಲಿಯೂ ಕೂಡ ಕೆಲವೊಂದು ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಯಾವ ರೀತಿ ಈ ಮಕ್ಕಳಿಗೆ ಸರಿಯಾದ ಕಾಲೇಜಲ್ಲಿ ಸೀಟ್ ಬರದೇ ಇರೋದಾಗಿರಬಹುದು, ಅಥವಾ ಎಕ್ಸ್ಪೆಕ್ಟ್ ಮಾಡಿರೋ ರೀತಿಯಲ್ಲಿ ಅವರು ಸ್ಕೋರ್ ಮಾಡದೇ ಇರೋದು, ಅಥವಾ ಮಕ್ಕಳಿಗೆ ವಿವಾಹ ಪ್ರಯತ್ನಗಳೇನಾದರೂ ಮಾಡ್ತಾ ಇದ್ದರೆ ಸಣ್ಣ ಪುಟ್ಟ ಆತಂಕಗಳು ಬಂದು ಮಧ್ಯದಲ್ಲೇ ನಿಲ್ಲಿಸೋದು, ಅಥವಾ ಮಕ್ಕಳ ಅಭಿವೃದ್ಧಿಗೆ ಕೆಲವೊಂದು ಈ ಡಿಸ್ಟ್ರಾಕ್ಷನ್ಸ್ ಅನ್ನೋದು ಕ್ರಿಯೇಟ್ ಆಗ್ತಾ ಇರುತ್ತೆ ಈ ಪಂಚಮ ಭಾವದಲ್ಲಿ. ಎಲ್ಲಿಯವರೆಗೂ? ಜುಲೈ 13ರವರೆಗೂ. ಮತ್ತು ಜುಲೈ 13ರಿಂದ ನವೆಂಬರ್ 28ರವರೆಗೆ ಈ ವಕ್ರತ್ಯಾಗವನ್ನು ಮಾಡ್ತಾ ಪಂಚಮ ಸ್ಥಾನದಲ್ಲಿ ಇರುತ್ತಾ, ಪಂಚಮ ಸ್ಥಾನದಿಂದ ನಾವು ರಿವರ್ಸ್ ಮೋಡ್ ವಕ್ರಗಮನವನ್ನು ನೋಡಿದರೆ ಚತುರ್ಥ ಸ್ಥಾನ ಫಲಗಳನ್ನು ಕೂಡ ಶನಿ ಪರಮಾತ್ಮ ಈಗ ವೃಶ್ಚಿಕ ರಾಶಿಯವರಿಗೆ ನೀಡ್ತಾ ಇರ್ತಾರೆ. ಆದರೆ ಆ ಸಮಸ್ಯೆಗಳಲ್ಲಿ ಏನಾದರೂ ಕಂಪ್ಲೀಟಾಗಿ ಬಗೆಹರಿಯುತ್ತಾ, ಆ ಸಮಸ್ಯೆಗಳಿಂದ ಏನಾದರೂ ಕಂಪ್ಲೀಟಾಗಿ ಕೆಲವೊಂದು ಶುಭ ವಿಷಯಗಳು ನಡೆಯುತ್ತಾ ಅಂದರೆ ಖಂಡಿತವಾಗಿಯೂ ಈ ರೀತಿ ಸಮಸ್ಯೆಗಳಿಂದ ಸ್ವಲ್ಪ ರಿಲೀಫ್, ಉಪಶಮನ ಅನ್ನೋದು, ಕೆಲವೊಂದು ಪಾಸಿಟಿವ್ ವಿಷಯಗಳು ನಡೆಯೋದನ್ನೋದು ವೃಶ್ಚಿಕ ರಾಶಿಯವರಿಗೆ ಈ ಅವಧಿಯಲ್ಲಿ ನಿರೀಕ್ಷೆ ಮಾಡಬಹುದು. ಯಾವ ರೀತಿ ಮುಂಚೆ ಹೇಳಿದಿನಲ್ವ, ನಿಮ್ಮ ಆತ್ಮೀಯರಾಗಿರಬಹುದು, ಕುಟುಂಬ ಸದಸ್ಯರಾಗಿರಬಹುದು, ಮಾತಿನ ಬರದಲ್ಲಿ ಏನಾದರೂ ಮನಸ್ತಾಪಗಳು ಉಂಟಾಗಿ ದೂರದಲ್ಲಿರುವಂತಹ ಸಂದರ್ಭಗಳಲ್ಲಿ, ಮಾತುಗಳನ್ನು ನಿಲ್ಲಿಸುವಂತಹ ಸಂದರ್ಭಗಳಲ್ಲಿ ಮತ್ತೆ ಒಂದಾಗುವುದಕ್ಕೆ ಅವರು ಬಂದು ಇವ್ರಿಗೆ ಸಾರಿ ಹೇಳೋದು ಆಗಿರ್ಬೋದು, ಇವರು ಹೋಗಿ ಅವರನ್ನು ಮತ್ತೆ ಕೆಲವೊಂದು ವಿಷಯಗಳಲ್ಲಿ ಸಹಕಾರ ಕೊಡುವುದರಿಂದ ಮತ್ತೆ ಆ ಬಾಂಡಿಂಗ್ ಅನ್ನೋದು ಎಗೈನ್ ರೀಜನ್ರೇಟ್ ಆಗುತ್ತೆ, ಎಗೈನ್ ರೀಸ್ಟಾರ್ಟ್ ಆಗುತ್ತೆ. ಆದ್ದರಿಂದ ಆತ್ಮೀಯರೊಂದಿಗೆ ಆ ಸಲಹೆ, ಆ ಪ್ರೀತಿ ವಾತ್ಸಲ್ಯ ಅನ್ನೋದು ಮತ್ತೆ ಕಂಟಿನ್ಯೂ ಮಾಡೋದಕ್ಕೆ ಕಾರಣವಾಗ್ತಾ ಇರುತ್ತೆ. ಇನ್ನು ಸಂತಾನ ವಿಷಯದಲ್ಲಿ ಸ್ವಲ್ಪ ಅಭಿವೃದ್ಧಿಯನ್ನು ಕಾಣಬಹುದು. ಯಾವ ರೀತಿ? ಕೊನೆ ಕ್ಷಣದಲ್ಲಿ ಈ ಕೆಲವೊಂದು ವ್ಯಕ್ತಿಗಳು ಪ್ರವೇಶ ಆಗದೇ ಇರುವಂತಹ ಕಾರಣದಿಂದ ನಿಮ್ಮ ಸಂತಾನಕ್ಕೆ ವಿದ್ಯಾಲಯಗಳಲ್ಲಿ ಸೀಟ್ ಸಿಗುವುದಾಗಿರ್ಬೋದು, ಅಥವಾ ನಿಮ್ಮ ಕೆಲವೊಂದು ಆಕಸ್ಮಿಕವಾಗಿ ಈ ಸಂತಾನದ ವಿಷಯಗಳಲ್ಲಿ ಉದ್ಯೋಗ ಅವಕಾಶಗಳಾಗಿರ್ಬೋದು, ವೈವಾಹಿಕ ವಿಷಯಗಳಾಗಿರ್ಬೋದು, ಕೆಲವೊಂದು ಶುಭ ಸುದ್ದಿಗಳು, ಸಿಹಿ ಸುದ್ದಿಗಳನ್ನು ಕೇಳುವುದಕ್ಕೆ ಈ ವಕ್ರತ್ಯಾಗ ಸಂಚಾರ, ಶನಿ ಪರಮಾತ್ಮನ ವಕ್ರತ್ಯಾಗ ಸಂಚಾರ ಅನ್ನೋದು ಇರ್ತಾ ಇರುತ್ತೆ. ಅದೇ ರೀತಿ ಕೆಲವೊಂದು ಹಣಕಾಸಿನ ಪ್ರಯೋಜನಗಳು, ಕೆಲವೊಂದು ಆಕಸ್ಮಿಕವಾಗಿ ಹಣ ಬರೋದಾಗಿರ್ಬೋದು, ಅಥವಾ ಹಣ ಟೈಮ್ಗೆ ನಿಮ್ಮ ಎಕ್ಸ್ಪೆಕ್ಟ್ ಮಾಡಿರುವಂತಹ ಟೈಮ್ಗೆ ಸ್ವಲ್ಪ ಹಣಕಾಸಿನ ಕಂಫರ್ಟ್ ಅಂದರೆ ಅನುಕೂಲತೆ ಆಗಿರ್ಬೋದು. ಈ ರೀತಿ ವಿಷಯಗಳಲ್ಲಿ ಸ್ವಲ್ಪ ಪಾಸಿಟಿವ್ ಆಗಿರುತ್ತೆ ಅಂತ ಹೇಳ್ಬೋದು. ಅಂದರೆ ನೀವು ಈ ಪಂಚಮ ಭಾವದಲ್ಲಿ ಅಥವಾ ಹಿಂದಿನ ತಿಂಗಳುಗಳಲ್ಲಿ ನೀವು ಏನು ಅದನ್ನು ಅಂದರೆ ಸಾಧಿಸೋಕ್ಕಾಗಲಿಲ್ವೋ, ಸಾಧನೆ ಮಾಡೋಕ್ಕಾಗಲಿಲ್ವೋ, ಯಾವುದನ್ನು ನೀವು ಕಳ್ಕೊಂಡಿದ್ದೀರೋ ಅದನ್ನು ಮತ್ತೆ ಹಿಂಪಡೆಯೋದಕ್ಕೆ ಈ ವಕ್ರತ್ಯಾಗ ಅನ್ನೋದು ಅನುಕೂಲವಾಗಿರುತ್ತೆ. ಇನ್ನು ಜಾತಕದಲ್ಲಿ ಏನು ಹೇಳಿದ್ದಾರೆ, ನಾನು ಕಳ್ಕೊಂಡಿದ್ದನ್ನೆಲ್ಲ ಮತ್ತೆ ವಾಪಸ್ ಪಡಿತೀನಿ, ಮನೆಯಲ್ಲಿ ಕುತ್ಕೊಂಡ್ರೆ ಬರಲ್ಲ, ಮತ್ತೆ ಅದಕ್ಕೆ ತಕ್ಕಂತಹ ಪ್ರಯತ್ನಗಳು ಮಾಡಬೇಕು. ಹಿಂದಿನ ದಿನಗಳಲ್ಲಿ ಕೂಡ ಪ್ರಯತ್ನಗಳು ಮಾಡಿರ್ತೀರಾ, ಹಿಂದಿನ ದಿನಗಳಲ್ಲಿ ಕೂಡ ಪ್ರಯತ್ನಗಳು ಮಾಡಿ ಏನೋ ಅವಾಂತರಗಳು ಬಂದು ಹಾದಿಯಲ್ಲೇ ಆರಂಭದಲ್ಲೇ ನಿಲ್ಲಿಸಿರ್ತೀರಾ ಅಥವಾ ಮಧ್ಯದಲ್ಲೇ ನಿಲ್ಲಿಸಿರ್ತೀರಾ. ಅಂತಹ ವಿಷಯಗಳಿಗೆ ಮತ್ತೆ ನೀವು ಪ್ರಯತ್ನ ಮಾಡುವುದರಿಂದ ಈ ಸಂದರ್ಭದಲ್ಲಿ ನೀವು ಅದನ್ನು ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡಬಹುದು ಅನ್ನೋದೇ ಈ ರಿಟ್ರೋಗ್ರೇಡ್ ಸ್ಟೇಟ್ ಅನ್ನೋದು, ಶನಿ ಪರಮಾತ್ಮನ ಅನುಗ್ರಹ ಅನ್ನೋದು ಈ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳಲ್ಲಿ ನಿಮಗೆ ಅನುಕೂಲವಾಗಿ ಯಶಸ್ವಿಯಾಗಿ ಪೂರ್ತಿ ಮಾಡಬಹುದು. ಮುಖ್ಯವಾಗಿ ಚತುರ್ಥ ಸ್ಥಾನ ಫಲಗಳನ್ನು ನೀಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀನಿ. ಈ ಚತುರ್ಥ ಸ್ಥಾನದಲ್ಲಿ ಇದಕ್ಕೆ ಮುಂಚೆ ನೋಡಿದ್ದೀರಾ, ಅಯ್ಯೋ ನೀವು ಮತ್ತೆ ಚತುರ್ಥ ಸ್ಥಾನ ಶನಿ ಅಂತ ಹೇಳ್ತಾ ಇದ್ದೀರಾ. ಈ 2.5 ವರ್ಷಗಳಿಂದ ಅರ್ಧಾಷ್ಟಮದಲ್ಲಿರುವಂತಹ ಶನಿ ಪರಮಾತ್ಮ ಸಾಕಷ್ಟು ತೊಂದರೆಗಳನ್ನು ಕೊಟ್ಟಿದ್ದಾರೆ, ಸಾಕಷ್ಟು ಆಸ್ತಿಯನ್ನು ಕಳ್ಕೊಂಡಿದ್ದೀವಿ, ಸಾಲಗಳು ಮಾಡ್ಕೊಂಡಿದ್ದೀವಿ, ಉದ್ಯೋಗಗಳು ಕಳ್ಕೊಂಡಿದ್ದೀವಿ ಅಂತಹ ಯೋಚನೆ ಮಾಡ್ತಾ ಇರೋರಿಗೆ ಈ ವಕ್ರತ್ಯಾಗ ವಕ್ರಗಮನ ಸಂಚಾರ ಅನ್ನೋದು ಅಗೈನ್ಸ್ಟ್ ರಿಸಲ್ಟ್ ಕೊಡುತ್ತೆ. ಎಕ್ಸಾಂಪಲ್, ನೀವು ನಿಮ್ಮ ಉದ್ಯೋಗವನ್ನು ಕಳ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ಳಿ ಅರ್ಧಾಷ್ಟಮ ಕಾಲದಲ್ಲಿ. ಈ ಸಂದರ್ಭದಲ್ಲಿ ನಿಮ್ಮ ಪ್ರಯತ್ನದ ಮುಖಾಂತರ ಮತ್ತೆ ನೀವು ಮತ್ತಷ್ಟು ಅದ್ಭುತವಾಗಿರುವಂತಹ ಉದ್ಯೋಗವನ್ನು ಪಡ್ಕೊಳ್ಳೋದಕ್ಕೆ ಈ ಜುಲೈ 13ರಿಂದ ಕಾಲ ಅದ್ಭುತವಾಗಿರುತ್ತೆ. ಅದುವೇ ಈ ವಕ್ರತ್ಯಾಗದ ಒಂದು ಶುಭ ಫಲ ವೃಶ್ಚಿಕ ರಾಶಿಯವರಿಗೆ. ಮತ್ತು ಇಂದಿನ ದಿನಗಳಲ್ಲಿ ಚತುರ್ಥ ಭಾವ ಏನು ಇಂಡಿಕೇಟ್ ಮಾಡುತ್ತೆ? ಚತುರ್ಥ ಭಾವದಲ್ಲಿ ತಾಯಿ, ತಾಯಿ ಕಡೆ ಬಂಧುಗಳು ಈ ರೀತಿ ಇರುತ್ತೆ. ಹಿಂದಿನ ದಿನಗಳಲ್ಲಿ ಏನಾದರೂ ನಿಮ್ಮ ಅರ್ಧಾಷ್ಟಮ ದಶೆಯಲ್ಲಿ ನಿಮ್ಮ ತಾಯಿಯವರ ಆರೋಗ್ಯದಲ್ಲಿ ಏನಾದರೂ ಏರುಪೇರುಗಳಾಗಿರಬಹುದು, ಅಥವಾ ನಿಮ್ಮ ತಾಯಿಯ ಮುಖಾಂತರ ಏನಾದರೂ ಮನಸ್ತಾಪಗಳು ಆಗಿರಬಹುದು. ಬಟ್ ಈ ಸಂದರ್ಭದಲ್ಲಿ ಅವರ ಆರೋಗ್ಯದಲ್ಲಿ ಸುಧಾರಣೆ ಕಾಣುವುದಕ್ಕೆ ಮತ್ತೆ ತಾಯಿಯೊಂದಿಗೆ ಕೆಲವೊಂದು ವಿಷಯಗಳನ್ನು ಆ ಪ್ರೀತಿಯ ಮಮತೆಯ ವಾತ್ಸಲ್ಯವನ್ನು ಮತ್ತೆ ನೀವು ಆರಂಭ ಮಾಡೋದಕ್ಕೆ, ಅವರ ಹಾಗೂ ಹೋಗುಗಳನ್ನು ನೋಡ್ಕೊಳ್ಳೋದಕ್ಕೆ, ಅವರ ಪ್ರೀತಿಯನ್ನು ಮತ್ತೆ ನೀವು ಪಡೆಯೋದಕ್ಕೆ ಈ ವಕ್ರತ್ಯಾಗ ಪ್ರಭಾವ ಅನ್ನೋದು ಅದ್ಭುತ ಫಲಕಾರಿಯಾಗಿರುತ್ತೆ ವೃಶ್ಚಿಕ ರಾಶಿಯವರಿಗೆ. ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರೂ, ಮಿಸ್ಕಮ್ಯುನಿಕೇಷನ್ ಆಗಿದ್ರೂ, ಒಬ್ಬರಿಂದ ಒಬ್ಬರಿಗೆ ಸರಿಯಾಗಿರುವಂತಹ ಒಂದು ಬಾಂಡಿಂಗ್ ಇಲ್ದಿದ್ರೂ ಕೂಡ ಈ ಸಂದರ್ಭ ಅದ್ಭುತವಾಗಿರುವಂತಹ ಒಂದು ಒಳ್ಳೆಯ ಅವಕಾಶಗಳನ್ನು ನಿಮಗೆ ತಂದುಕೊಡುತ್ತೆ. ಆದ್ದರಿಂದ ಮತ್ತೆ ನೀವು ಕಳ್ಕೊಂಡಿರುವಂತಹ ಪ್ರೀತಿಯಾಗಿರಬಹುದು, ಕಳ್ಕೊಂಡಿರುವಂತಹ ಉದ್ಯೋಗ ವ್ಯವಹಾರಗಳಾಗಿರಬಹುದು, ಈ ಸಂದರ್ಭದಲ್ಲಿ ಮತ್ತೆ ಅವನ್ನು ಹಿಂಪಡೆಯೋದಕ್ಕೆ ನಿಮ್ಮ ಪ್ರಯತ್ನದ ಮುಖಾಂತರ ಜುಲೈ 13 ರಿಂದ ನವೆಂಬರ್ 28ರವರೆಗೂ ತುಂಬ ಅದ್ಭುತವಾಗಿರುವಂತಹ ಕಾಲ ಈ ಶುಕ್ರಗಮನ, ಈ ಶನಿ ಮಹಾತ್ಮನ ಈ ವಕ್ರತ್ಯಾಗ ಸಂಚಾರ ಅನ್ನೋದು ಸಾಕಷ್ಟು ಶುಭ ವಿಷಯಗಳನ್ನು ತರುತ್ತೆ. ಆದ್ದರಿಂದ ಈ ಚತುರ್ಥ ಸ್ಥಾನದಲ್ಲಿ ಆಲ್ರೆಡಿ ರಾಹು ಕೂಡ ಇದ್ದಾರೆ ಅಂತ ಹೇಳ್ತಾ ಇರ್ತೀವಿ. ಈ ರಾಹುಗ್ರಹವು ಕೂಡ ಶನಿಯ ಮಹಾತ್ಮರ ಜೊತೆಗೆ ಸೇರಿ ದಶಮ ಸ್ಥಾನವನ್ನು ಕೂಡ ವೀಕ್ಷಣೆ ಮಾಡ್ತಾ ಇರ್ತಾರೆ. ದಶಮಸ್ಥಾನ ಕರ್ಮಸ್ಥಾನ ಆಗಿರುತ್ತೆ, ವೃತ್ತಿಸ್ಥಾನ ಉದ್ಯೋಗ ಸ್ಥಾನ ಆಗಿರುತ್ತೆ. ಆದ್ದರಿಂದ ಯಾವ ರೀತಿ ಫಲಗಳು ಇರುತ್ತೆ ಅಂದರೆ, ಈ ಸಂದರ್ಭದಲ್ಲಿ ನೀವು ಪ್ರಯತ್ನಗಳು ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ, ನಾವು ಇರುವಂತಹ ಪ್ಲೇಸಲ್ಲೇ ಇರ್ತೀನಿ, ಸ್ವಸ್ಥಳದಲ್ಲೇ ಇರ್ತೀನಿ, ಜನ್ಮಸ್ಥಳದಲ್ಲೇ ಇರ್ತೀನಿ, ನನಗಿಲ್ಲೇ ಅಭಿವೃದ್ಧಿ ಬೇಕು ಅಂದರೆ ಅದು ಆಗುವಂತಹ ಚಾನ್ಸಸ್ ಇರಲ್ಲ. ನಿಮ್ಮ ಕುಟುಂಬಕ್ಕೆ, ನಿಮ್ಮ ಜನ್ಮಸ್ಥಳಕ್ಕೆ ದೂರದಲ್ಲಿರುವಂತಹ ಪ್ರದೇಶಗಳಲ್ಲಿ ನೀವು ಉದ್ಯೋಗ, ವ್ಯಾಪಾರ, ವ್ಯವಹಾರಗಳಿಗೆ ಅದ್ಭುತ ರೀತಿಯಲ್ಲಿ ಪ್ರಗತಿ ಮತ್ತು ಅವಕಾಶಗಳನ್ನೋದು ಬರುತ್ತೆ. ಈ ಸಂದರ್ಭದಲ್ಲಿ ಉದ್ಯೋಗವನ್ನು ಪಡೆಯೋದಕ್ಕೆ, ಉದ್ಯೋಗದಲ್ಲಿ ಬದಲಾವಣೆಗಳಿಗೆ ಮತ್ತು ಸ್ಥಾನವನ್ನು ಬದಲಾಯಿಸುವುದಕ್ಕೆ ಈ ಚತುರ್ಥ ಸ್ಥಾನ ಸಂಚಾರ, ಈ ಶನಿ ಮತ್ತು ರಾಹು ಪರಮಾತ್ಮರ ಈ ಮಿಲನ ಅನ್ನೋದು ನಿಮಗೆ ಕೆಲವೊಂದು ವಿಷಯಗಳು ನೀವು ವಾಸ ಮಾಡ್ತಾ ಇರುವಂತಹ ಸ್ಥಳದಿಂದ ದೂರದ ಪ್ರದೇಶದಲ್ಲಿ ತರುವಂತಹ ಅವಕಾಶಗಳನ್ನು ತರುವಂತಹ ಈ ಸಂದರ್ಭಗಳು ನಿರೀಕ್ಷಿಸಬಹುದು ಈ 137 ದಿನಗಳ ಕಾಲದಲ್ಲಿ. ಅಂದರೆ ಈ ಇರುವಂತಹ ಪ್ಲೇಸಲ್ಲಿ ನೀವು ಎಂತಹ ಪ್ರಯತ್ನ ಮಾಡಿದ್ರೂ, ಎಷ್ಟು ಹಾರ್ಡ್ ವರ್ಕ್ ಹಾಕಿದ್ರೂ, ಎಷ್ಟು ಎಫರ್ಟ್ ಹಾಕಿದ್ರೂ ನಿಮ್ಮ ಕಷ್ಟಕ್ಕೆ ತಕ್ಕ ಪ್ರತಿಫಲ ಬರದೆ ಪ್ರತಿ ಬಾರಿಯೂ ಕೂಡ ನಿರಾಶೆಯಿಂದ, ನಿಸ್ಪೃಹಳಿಂದ, ಕೆಲವೊಂದು ವಿಷಯಗಳಲ್ಲಿ ಆತಂಕವನ್ನು ಯಾಕೆ ಈ ರೀತಿ ಆಗ್ತಾ ಇದೆ ಅನ್ನುವಂತಹ ವ್ಯಕ್ತಿಗಳಿಗೆ ನಿಮ್ಮ ಜಾಗವನ್ನು ಬದಲಾಯಿಸುವುದು, ಸ್ಥಾನವನ್ನು ಬದಲಾಯಿಸುವುದು, ಪರಸ್ಥಳದಲ್ಲಿ ನಿಮ್ಮ ಪ್ರಯತ್ನಗಳನ್ನು ಮುಂದುವರಿಸುವುದು ಈ ಸಂದರ್ಭದಲ್ಲಿ ಅದ್ಭುತವಾಗಿರುತ್ತೆ. ಆದರೆ ಈ ಸಂದರ್ಭದಲ್ಲಿ ಕೆಲವೊಂದು ಮಾನಸಿಕವಾಗಿರುವಂತಹ ಆತಂಕಗಳು ಸಡನ್ನಾಗಿ ಬೇರೆ ಕಡೆ ಉದ್ಯೋಗ ಅಂದರೆ ಹೇಗೆ, ಇಲ್ಲಿರುವಂತಹ ಫ್ಯಾಮಿಲಿಯಲ್ಲಿ ಮತ್ತೆ ಒಂದು ಮನೆ ನೋಡಬೇಕು, ಕೆಲವೊಂದು ವಿಷಯಗಳು ಮನಸ್ಸಲ್ಲಿ ಓಡಾಡ್ತಾ ಕೆಲವೊಂದು ಆತಂಕಗಳನ್ನು ಸೃಷ್ಟಿ ಮಾಡುತ್ತೆ. ಆದರೆ ನೀವು ಅಂದ್ಕೊಂಡಿರುವಂತಹ ಗುರಿ ಸಾಧನೆ, ಒಂದು ನಿಮ್ಮ ಕನಸನ್ನು ನೆರವೇರಿಸ್ಕೋಬೇಕು ಮತ್ತು ಈಗ ಇರುವಂತಹ ಸಮಸ್ಯೆಗಳಿಂದ ಹೊರಗಡೆ ಬರಬೇಕು ಅಂತ ಅಂದ್ಕೊಂಡಿರುವಂತಹ ಸಂದರ್ಭಗಳಲ್ಲಿ ಈ ಬದಲಾವಣೆಗಳಿಗೆ ನೀವು ಆಕ್ಸೆಪ್ಟ್ ಮಾಡಬೇಕಾಗಿರುತ್ತೆ. ಆದ್ದರಿಂದ ಈ ಪರಸ್ಥಳದಲ್ಲಿ ಅಭಿವೃದ್ಧಿ ಅನ್ನೋದು ಅದ್ಭುತವಾಗಿರುತ್ತೆ. ಇನ್ನು ಈ ಸಂದರ್ಭದಲ್ಲಿ ನೀವು ಮಾಡುವಂತಹ ಪ್ರಯತ್ನಗಳಾಗಿರಬಹುದು ಮತ್ತು ಕಠಿಣತರವಾಗಿರುವಂತಹ ಕೆಲವೊಂದು ವಿಷಯಗಳನ್ನು ಪರಿಪೂರ್ಣ ಮಾಡಬಹುದು. ಅದೇ ರೀತಿ ಅಸಾಧ್ಯ ಅಂದ್ಕೊಂಡಿರುವಂತಹ ಕೆಲವೊಂದು ವಿಷಯಗಳನ್ನು ಈ 137 ದಿನಗಳ ಕಾಲದಲ್ಲಿ ಪರಿಪೂರ್ಣವಾಗಿ ನಿಮ್ಮ ಸ್ವಯಂ ಕೃಷಿಯಿಂದ ಕಂಪ್ಲೀಟ್ ಮಾಡೋದಕ್ಕೆ ಶನಿ ವಕ್ರಗಮನ ಸಂಚಾರ ಅನ್ನೋದು ನಿಮಗೆ ಅದ್ಭುತ ರೀತಿಯಾಗಿ ಫಲವನ್ನು ನೀಡುತ್ತೆ. ಅದೇ ರೀತಿ ಸರ್ವ ವಿದ್ಯೆಗೆ, ವಿಜ್ಞಾನಕ್ಕೆ, ಕೆಲವೊಂದು ಶುಭ ವಿಷಯಗಳಿಗೆ ಅಧಿಪತಿಯಾಗಿರುವಂತಹ ಗುರು ಪರಮಾತ್ಮನ ದೃಷ್ಟಿ ಕೂಡ ಪಂಚಮ ಮೇಲೆ ಇರುವುದರಿಂದ, ಪಂಚಮ ಸ್ಥಾನವನ್ನು ನೋಡುವುದರಿಂದ ಸಣ್ಣ ಸಮಸ್ಯೆಗಳು, ಅವಾಂತರಗಳು ಸಣ್ಣದಾದ್ರೂ ದೊಡ್ಡದಾದ್ರೂ ಅಥವಾ ಏನಾದರೂ ಆತಂಕಗಳಿದ್ರೂ, ಮಧ್ಯದಲ್ಲಿ ಡಿಸ್ಟ್ರಾಕ್ಷನ್ಸ್ ಇದ್ರೂ ಆ ದೇವರ ನೀವು ಪ್ರತಿದಿನವೂ ಆರಾಧನೆ ಮಾಡುವಂತಹ ಆ ದೇವರ ಅನುಗ್ರಹದಿಂದಾಗಿರಬಹುದು, ನಿಮ್ಮ ತಾಯಿ ತಂದೆಯ ಆಶೀರ್ವಾದದಿಂದಾಗಿರಬಹುದು, ನೀವು ಮಾಡುವಂತಹ ಎಫರ್ಟ್ ಮತ್ತು ಈ ಹಾರ್ಡ್ ವರ್ಕಿಂದ ಆಗಿರಬಹುದು, ಅವೆಲ್ಲವೂ ಕೂಡ ಈ ಸಂದರ್ಭದಲ್ಲಿ ಪರಿಷ್ಕಾರವಾಗಿ ನಿಮ್ಮ ಜೀವನಕ್ಕೆ ಒಂದು ಮಾರ್ಗದರ್ಶನ ಕಂಡುಕೊಳ್ಳಲು ಮತ್ತು ಈ ಕತ್ತಲು ತುಂಬಿರುವಂತಹ ನಿಮ್ಮ ಜೀವನದಲ್ಲಿ ಒಂದು ಬೆಳಕನ್ನು ಕಾಣಲು ಈ ವಕ್ರತ್ಯಾಗ ಸಂಚಾರ ಸಮಯ ಅನ್ನೋದು ಅದ್ಭುತ ರೀತಿಯಾಗಿ ನಿಮಗೆ ಸಹಾಯವನ್ನು ನೀಡುತ್ತೆ. ಅಂದರೆ ನೀವು ಏನು ಕಳ್ಕೊಂಡಿದ್ದೀರಾ ಜೀವನದಲ್ಲಿ ಅದನ್ನು ಮತ್ತೆ ಪಡೆಯೋದಕ್ಕೆ ಶನಿ ವಕ್ರಗತಿ ಸಂಚಾರ, ವಕ್ರತ್ಯಾಗ ಸಂಚಾರ ಅನ್ನೋದು ನಿಮಗೆ ಅದ್ಭುತ ರೀತಿಯಾಗಿ ಫಲಕಾರಿಯಾಗುತ್ತೆ. ಅದೇ ರೀತಿಯಿಂದ ನೀವು ಬಯಸ್ತಾ ಇರುವಂತಹ ಉದ್ಯೋಗ, ನಿಮ್ಮ ಸಂತಾನದ ವಿಷಯದಲ್ಲಿ, ಅದೇ ರೀತಿ ಏನಾದರೂ ಮನಸ್ಪರ್ಧೆಗಳಿಂದ ನಿಮ್ಮ ಸಂತಾನ, ನಿಮ್ಮ ಮಕ್ಕಳು ನಿಮ್ಮ ಜೊತೆ ಮಾತನ್ನು ಬಿಟ್ಟು ಅಥವಾ ನಿಮಗೆ ವ್ಯತಿರೇಕವಾಗಿ ಅಥವಾ ನಿಮಗೆ ಇಷ್ಟವಿಲ್ಲದ ರೀತಿಯಲ್ಲಿ ಪ್ರವರ್ತನೆ ಮಾಡ್ತಾ ಇದ್ರೂ ಕೂಡ ಅವರನ್ನೆಲ್ಲರನ್ನು ಕೂಡ ಈಗ ಹೊಂದಾಣಿಕೆಯಿಂದ ಕುಟುಂಬ ಸೌಖ್ಯದಿಂದ ಸಂತೋಷವಾಗಿರೋದಕ್ಕೆ ಈ ಸಂದರ್ಭ ಮತ್ತಷ್ಟು ಅನುಕೂಲವಾಗಿರುತ್ತೆ ಅನ್ನುವಂತಹ ಒಂದು ಶುಭ ಸುದ್ದಿಯನ್ನು ನಿಮ್ಮ ಮುಂದೆ ತಂದಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗುತ್ತೆ ಅಂತ ಭಾವಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.